ರಾಯ್ಬಾಗ್ನಲ್ಲಿ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ವಿರುದ್ಧ ಗುಡುಗಿದ ದಲಿತ ಸಂಘಟನೆಗಳು. ಕಳೆದ ಹದಿನೇಳನೇ ತಾರೀಕು ಸಂಸತ್ ಭವನದಲ್ಲಿ ದೇಶದ ಸಂವಿಧಾನದ ಪಿತಾಮಹ ಡಾಕ್ಟರ್ ಅಂಬೇಡ್ಕರ್ ಅವರ ಬಗ್ಗೆ ಅವಮಾನ ಆಗುವಂತ ಮಾತುಗಳನ್ನು ಆಡಿದ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಕೆರಳಿ ಕೆಂಡವಾದ ದಲಿತ ಸಂಘಟನೆಗಳು. ಎಸ್, ರಾಯ್ಬಾಗ್ ಪಟ್ಟಣದಲ್ಲಿ ವಿವಿಧ ಸಂಘಟನೆಗಳು ಸೇರಿ ಅಂಬೇಡ್ಕರ್ ಸರ್ಕಲ್ನಿಂದ ಅಮಿತ್ ಶಾ ವಿರುದ್ಧ ಘೋಷಣೆಗಳನ್ನ ಕೂಗಿ ಪಟ್ಟಣದ ಅಬಾಜಿ ಸರ್ಕಲ್ನಲ್ಲಿ ರಸ್ತೆ ಬಂದ್ ಮಾಡಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ವಿರುದ್ಧ ಪ್ರತಿಭಟನೆ ನಡೆಸಿದ್ರು. ಬ್ಯೂರೋ ರಿಪೋರ್ಟ್, vartha varadi, Raibag.
Ambedkar ಅವ್ರಿಗೆ ಇಡ್ಲಿ ಸಾಂಬಾರ್ ಅಚ್ಚಾ ಹೈ. ಅಮಿತ್ ಸಾಹೇಬ್ರೆ, ನಿಮಗೊಂದು ಮಾತು ಹೇಳ್ತೇನೆ. ಇದು ಯಾರು ಮಂದಿ ಐತೆ ಹಸಿ ಕಂಡ ಚಲೋ ಮಂದಿ ಐತಿದ. ವಿಚಾರ್ಲೆ ಏರ, ವಿಚಾರ್ಲೆ ಏರ. ನಾವು ಮನಸ್ಸು ಮಾಡಿದ್ವಿ ಅಂದ್ರೆ ಕರ್ನಾಟಕ ರಾಜ್ಯ ತುಂಬಾ ಎಲ್ಲ ಬಂದ್ ಮಾಡಿಬಿಡ್ತೇವೆ. ನೀ ನಾಲ್ಕೈದು ದಿವಸದಾಗ ರಾಜೀನಾಮೆ ಕೊಟ್ಟು ಚಲೋ ಕೊಟ್ಟಿಲ್ಲ ಅಂದ್ರೆ ಹನ್ನೊಂದು ಬಿಡೋದಿಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ.
ಬರಂಗಿಲ್ಲ. ನಮ್ಮದ ಅನ್ನೋದೊಂದು ಪ್ಯಾರಲಲ್ ರಾಜ್ಯ ಬೇಕಂತ ಅಂತ ಇವತ್ ಯಾಕದ ಅನ್ನಕ್ ಸಾಧ್ಯತೆ ಅಂದ್ರೆ ನಮ್ಮಲ್ಲಿ ಇರುವಂತ ಏಕತೆ ಕಮ್ಮಿ ಆಗಿದೆ. ಒಬ್ಬ ಗುಂಡಾ ತಡಿಪಾರ್ ಆ ಇವತ್ತು ರಾಷ್ಟ್ರದ ಗೃಹ ಮಂತ್ರಿ ಆಗ ಸಾಧ್ಯ ಐತೆ ಅಂದ್ರೆ ಅಂದ್ರ ಈ ಗ್ರಾಮ ಪಂಚಾಯತ್ ರಾಷ್ಟ್ರಪತಿ ತನಕ ಆಗಕ್ ಸಾಧ್ಯ ಐತೆ ಅಂದ್ರೆ ಯಾರಂದ್ರ ಭಾರತ ಸಂವಿಧಾನ ಅದು ಬರ್ದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು. ಇವತ್ತು ನಾವು ಇಂಥ ತುಡುಗು ಮಂದಿ ಸದನದಾಗ, ಲೋಕಸಭಾದಾಗ, ವಿಧಾನಸಭಾದಾಗ ಕುಂಡಾಕ್ ಕಾರಣ ಏನಂತಂದ್ರ ನಮ್ಮ ದೇಶದಾಗ ಬರ್ದಂತ ಸಂವಿಧಾನ ಒಳಗ ಭಗವದ್ಗೀತೆದಾಗ ಬಿ ಹಕ್ಕು ಕೊಟ್ಟಿದ, ಕುರಾನ್ಗೆ ಬಿ ಹಕ್ಕು ಕೊಟ್ಟಿದ, ಬೈಬಲ್ಗೂ ಹಕ್ಕು ಕೊಟ್ಟಿದ. ಈ ಹಕ್ಕುಗಳೆಲ್ಲ ನಾವು ತಿಳ್ಕೊಬೇಕಾದ್ರೆ ಪ್ರತಿ ಒಬ್ಬ ಪ್ರಜಾಪ್ರಭುತ್ವದ ನಾಗರಿಕ ಎಲ್ಲಾ ಸಮುದಾಯದವರು ಇದ್ರ ಊದಿ ಬಳಕ ಸಂವಿಧಾನದ ಮಹತ್ವ ಗೊತ್ತಾಯ್ತಿ. ಅವಾಗ ಸ ಈ ಲೋಕಸಭಾ ಮತ್ತು ವಿಧಾನಸಭಾದಾಗ ತುಡುಗರು ಕುದಿಯಾರಲ್ಲ ಅವರೆಲ್ಲ ನಾವೆಲ್ಲ ಹೊರಗಾಕ ಸಾಧ್ಯ ಐತಿ. ಇರ್ಲಿಕ್ಕೆ ಹೊರಗಾಕ ಸಾಧ್ಯ ಇಲ್ಲ. ಯಾಕಂದ್ರೆ ಲೀಡರ್ಗಳು ನಾವು ಮ್ಯಾಗ ಯಾವ್ರ ನಮ್ಮ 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 ಸಮಾಜದವ್ರು ಉದಾಕತ್ತಂದ್ರ ನಾವ್ ಕಿವ್ಯಾಗ ಇಟ್ಕೋತೇವೆ, ಕೇಳ್ತೇವು, ಜೈ ಜೈ ಅಂತೇವು. ಬಟ್ ಪ್ರತಿ ಒಂದು ಭಗವದ್ಗೀತೆ ಅಂದ್ರೆ ಯಾನ, ಮಹಾಭಾರತ ಅಂದ್ರೆ ಯಾನ, ಬೈಬಲ್ ಅಂದ್ರೆ ಯಾನ, ಕುರಾನ್ ಏನಂದ್ರ ನಾವೆಲ್ಲ ನಮ್ಮ ನಮ್ಮ ಸೀಮಿತ ಲೀಡರ್ಗಳು ಹೇಳಿದಂತ ಪುರಾಣನ್ನ, ಸಾಧುಗಳ, ಸಂತರನ್ನಂತ ನಮ್ಮ ಧರ್ಮ ಗುರುಗಳ ಅಟ್ಟ ಕೇಳ್ಕೋತ ಬಂದಿದ್ದೇವು. ಕೇಳಟ್ಟ ನಾವು ಬದುಕತ್ತೇವೆ ವಿನಃ ನಮ್ಮಲ್ಲಿ ಬರೆಯುವಂತ ಗ್ರಂಥಗಳನ್ನ ನಾವ್ ಯಾರು ಓದಿದೇವು? ನಾನು ಹಿಡ್ಕೊಂಡು ಹೇಳ್ತೇನೆ, ಇನ್ನ ಬಿನ ಪೂರ್ವ ಸಂವಿಧಾನ ಗೊತ್ತಿಲ್ಲ. ಒಬ್ಬ ನಾವು ವಕೀಲ ಹೇಳ್ತೇನೆ ನಿನಗೆ, ಯಾರು ಬರೀ ಪಾಸ್ ಹಾಕಿ ಬಂದ್ ನೋಡಿ ನೀನ್ second year tenth P U C ಡಿಗ್ರಿಯಾಗ.